Bengaluru ಉತ್ತರ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳ್ಳತನದ ಹಾವಳಿ ಹೆಚ್ಚಾಗಿದ್ದು, ಈ ಕುರಿತಂತೆ ದೂರುಗಳು ಕೂಡ ದಾಖಲಾಗಿದೆ. ಕುರಿ ಕಳ್ಳತನ ತನಿಖೆ ವೇಳೆ ಸಿಸಿಟಿವಿ ದೃಶ್ಯದಲ್ಲಿ ರೈತ ರವಿ ಕುರಿ ಓಡಿಸುವ ದೃಶ್ಯ ಸಿಕ್ಕಿದ್ದು, ಇದೇ ವಿಡಿಯೋ ಇಟ್ಕೊಂಡು ಕೆಲವರು ಕುರಿ ಕಳ್ಳ ಎಂದು ಸುತ್ತಮುತ್ತ ಗ್ರಾಮಸ್ಥರಿಗೆ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಯಾರೋ ಆಗದವರು ಈ ರೀತಿ ಕೆಲಸ ಮಾಡಿದ್ದಾರೆ. ಜಮೀನಿಗೆ ನುಗ್ಗಿದ್ದ ಕುರಿಗಳನ್ನ ರೈತ ರವಿ ಹೊರಗೆ ಓಡಿಸುತ್ತಿರುವ ವಿಡಿಯೋ ಇಟ್ಕೊಂಡು ಇವರನ್ನೇ ಕುರಿ ಕಳ್ಳ ಎಂದು ಸುಳ್ಳು ಅಪಪ್ರಚಾರ ಮಾಡ್ತಿದ್ದಾರಂತೆ. ಸದ್ಯ ಕುರಿಗಳು ಕೂಡ ಸಿಕ್ಕಿದ್ದು, ಈ ಬಗ್ಗೆ ಯಾವುದೇ ದೂರುಗಳು ದಾಖಲಾಗಿಲ್ಲ. ಸಾರ್ವಜನಿಕರಿಗೆ ತಪ್ಪು ಸಂದೇಶ ರವಾನಿಸಬಾರದು ಅಂತ ಊರಿನ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲ, ಅದು ಸುಳ್ಳು ವಿಡಿಯೋ, ಆ ಥರ ಏನು ಆಗಿಲ್ಲ ಇಲ್ಲಿ. ಇಲ್ಲೇನಾಗಿದೆ, ಮೊನ್ನೆ ನಮ್ಮ ರವಿ ಅವ್ರ ಹೊಲಕ್ಕೆ, ನಿಮ್ಮ ಹೆಸರೇನಪ್ಪ, ಶ್ರೀಧರ್ ಅವರು ಮೇಕೆಗಳು ಹೋಗಿದ್ವಂತೆ. ಪದೇ ಪದೇ ಹೋಗ್ತಿರೋದ್ರಿಂದ ಅವರು ಕಣ್ವ ಲೇಔಟಿಂದ ಹಿಡ್ಕೊಂಡು ಹೋಗಿ RMC ಕಡೆ ಬಿಟ್ಟಿದ್ದಾರೆ. ಅದು CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ಅದ್ರ ತಗೊಂಡು ನನ್ನ ಹತ್ರ ಬಂದರು ಇವರು, ಈ ಥರ ಮೇಕೆಗಳು ರವಿ ಹಿಡ್ಕೊಂಡು ಹೋಗಿದ್ದಾರೆ ಅಂತ. ಆ ರವಿ ಇರಲಿಲ್ಲ. ಅವಾಗ ನಾವು ವಿಚಾರಣೆ ಮಾಡಿದಾಗ ಅವು ಮೇಕೆಗಳು RMC ಒಳಗೆ ಇದ್ದು ಅದನ್ನು ವಾಪಸ್ ಹಿಡ್ಕೊಂಡು ಹೋಗಿದ್ದಾರೆ ಅವರು. ಇದು ಸುಳ್ಳು ವಿಡಿಯೋ.
ಹ್ಞೂ.
ಇದ್ರ ಬಗ್ಗೆ ರವಿ ಆ ಥರ ಹುಡುಗ ಅಲ್ಲ, ನಮ್ಮ ಹುಡುಗ ತುಂಬ ಒಳ್ಳೆ ಹುಡುಗನೇ ಅವನು, ಆ ಥರ ಕಳ್ತನ ಮಾಡುವಂಥ ವ್ಯಕ್ತಿ ಅಲ್ಲ. ಇದು ಬೇಕು ಅಂತಾನೆ ಜನ ಅಪಪ್ರಚಾರ ಮಾಡಿ ಕಿಡಿಗೇಡಿಗಳು ಅಪಪ್ರಚಾರ ಮಾಡಿರ್ತಾರೆ. ಇದು ಸುಳ್ಳು ವಿಡಿಯೋ. ಇಲ್ಲ, ಯಾವುದು ಆಗಿಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾವುದು ಆಗಿಲ್ಲ. ಪೊಲೀಸ್ನವ್ರು ಬಂದಿದ್ರು, ಬಂದು ಅವರು ನಮ್ಮ ಹತ್ರ ಬಂದು ಮಾತಾಡಿದಾಗ ಈ ಥರ ಆಗಿದೆ ಅಂತ ಹೇಳಿದಾಗ ಅವರು ವಾಪಸ್ ಹೋಗಿದ್ದಾರೆ.
ಹಾಂ ಹಾಂ. ಅವ್ರು ಕಳ್ಳತನ ಮಾಡಿಲ್ಲ ಅಂತ.
ಕಳ್ತನ ಮಾಡಿಲ್ಲ ಅವ್ರು.
ಹಾಂ.
ಕಳ್ತನ ಮಾಡಿದ ಮೇಕೆ ಎಲ್ಲ ಇದೆಯಲ್ಲ ಇಲ್ಲೇ ಅಲ್ಲ, ಆ ಥರ ಅಲ್ಲ. ವ್ಯಾಪಾರಿಗಳು ಅವರಷ್ಟೇ, ಕುರಿ ಮೇಕೆ ವ್ಯಾಪಾರಿಗಳು ಆ ಥರ ಎಲ್ಲ ಕಳ್ತನ ಮಾಡೋರಲ್ಲ ಬಿಡಿ.
ಹಾಂ.
ಒಳ್ಳೆ ಜನ ಬಿಡಿ ಅವ್ರು, ಆ ಥರ ವ್ಯವಸಾಯಸ್ಥರು, ಕಷ್ಟ ಬಿದ್ದು ಜೀವನ ಮಾಡೋರು, ಆ ಥರ ಕಳ್ತನ ಮಾಡಿ ಜೀವನ ಮಾಡೋ ಅವಶ್ಯಕತೆ ಇಲ್ಲ ಅವ್ರಿಗೆ.
ಸೊ ಹಾಗಾಗಿ ಸುಳ್ಳು ಸುದ್ದಿ ಹಬ್ಬಿದ್ದಾರೆ.
ಸುಳ್ಳು ಸುದ್ದಿ ಹಬ್ಬಿದೆ, ಇದು ಶುದ್ಧ ಸುಳ್ಳು ವಿಡಿಯೋ ಅಷ್ಟೇ.
ಮೊದಲಿಂದ.
ನಾವು ರಾಗಿ ಹೊಲ ಮಾಡಿದ್ದೋ.
ಹಾಂ.
ಶ್ರೀಧರ ಅನ್ನೋರು ಮೇಕೆ ನಮ್ಮ ಹೊಲಕ್ಕೆ ಪದೇ ಪದೇ ಬರ್ತಾ ಇದ್ದೋ. ಹೊರಗಡೆ ಇಡ್ತಿ ನಾಯಿ ಅಟ್ಟಾಡ್ತಿದ್ದೋ, ನಾಯಿ ಅಟ್ಟಾಡ್ತಾವಲ್ಲ ಅಂತ ಹೇಳಿ ನಾನು ಆ ಮೇಕೆನ ಹಿಡ್ಕೊಂಬಂದು ಬೇರೆ ಕಡೆ ಅಲ್ಲಿ ಬಿಟ್ಟೆ, ಅಲ್ಲೇ RMCಗೆ. ಅಷ್ಟಕ್ಕೆ ನನ್ನ ಕಳ್ಳ ಅಂತ ಹೇಳಿ ಅಪಪ್ರಚಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಮೇಕೆ ಸಿಕ್ಕುವ?
ಮೇಕೆ ಸಿಕ್ಕೇವೆ.
ಹಾಂ. ಸೊ ಪದೇ ಪದೇ ನಿಮ್ಮ ಜಮೀನಿಗೆ ಬರ್ತಾ ಇದ್ದಾವೆ ಅಂತ ನೀವು ಹೋಗ್ಬಿಟ್ಟಿದ್ದೀರಿ.
ಪಕ್ಕಕ್ಕೆ ಇಟ್ಟಿದ್ದೀವಿ RMC ಕಡೆ.
ಹ್ಞೂ ಹ್ಞೂ ಹ್ಞೂ. ನೀವೇನು ಮಾಡ್ಕೊಂಡಿರೋದು?
ನಾವು ವ್ಯವಸಾಯನೇ.
ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ಹಾಂ, ಹೇಳಿ ಸರ್, ಏನು ನಡೀತು?
ನಾವು ಮೇಕೆಗಳನ್ನ ಬಿಟ್ಟಿದ್ರಿ ಆಚೆ ಮೇಯಕ.
ಹಾಂ
ಅವು ಅವ್ರ ಹೊಲಕ್ಕೆ ಹೋಗವೆ, ಅವ್ರು ಹಿಡ್ಕೊಂಡು ಹೋಗ್ಬಿಟ್ಟು RMC ಒಳಗೆ ಬಿಟ್ಬಿಟ್ಟವ್ರೆ.
ಹಾಂ
ಅದು CC camera ಒಳಗಡೆ ಅವ್ರದ್ದು ವಿಡಿಯೋ ಸಿಕ್ತು ನಮ್ಗೆ, ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು.
ಹಾಂ
ಆ ಡೌಟ್ ಬಂದ್ಬಿಟ್ಟು ನಾವು ಎಲ್ಲರಿಗೂ ಹೇಳಿ ಸೇರ್ಸಿದ್ರಿ, ಊರು ಜನಕ್ಕೆಲ್ಲ ಹೇಳ್ಬಿಟ್ಟು ಸೇರ್ಸಿದ್ರಿ.
ಹಾಂ
ಇವರು ಈವ್ನಿಂಗು ಅವರೇ ಬಂದು ಹಿಡ್ಕೊಟ್ರು ನಮ್ಗೆ RMCಯಿಂದ.
ಹಾಂ.
ಹಿಡ್ಕೊಟ್ಟು ಕಳ್ಸಿರಿ, ಇಲ್ಲಿ ಬಿಟ್ಟಿದ್ದೀನಿ ಅಲ್ಲಿ ಹೋಗೈತೆ ಅಂತ ಹಿಡ್ಕೊಟ್ಟು ನಮ್ಗೆ 3 ಮೇಕೆನೂ ಸಿಕ್ತು.
ಮೂರು ಮೇಕೆ.
3 ಮೇಕೆನೂ ಹಿಡ್ಕೊಟ್ರು, ಅವರೇ ಬಂದು ಹಿಡ್ಕೊಟ್ಬಿಟ್ಟು ಕಳ್ಸೋರು.
ಹಾಂ ಹಾಂ. ವಿಡಿಯೋ ಈಗ ಅಪಪ್ರಚಾರ ಆಗಿದೆ ಅಲ್ಲ, ಏನು ಹೇಳೋದು?
ವಿಡಿಯೋ ಅಪಪ್ರಚಾರ ಆಗೈತೆ ಅಂದರೆ ಆ ವಿಡಿಯೋ ಒಳಗಡೆ ಇದ್ದಿದ್ದು ನೋಡಿ ಡೌಟ್ ಬಂದೈತೆ ಅಷ್ಟೇ, ಅವ್ರೇನು ಕಳ್ತನ ಮಾಡಿಲ್ಲ.
ಹ್ಞೂ.
ತಗೊಂಡೋಗಿ ಬಿಟ್ಟವ್ರೆ ಆ ಕಡೆ ಹೊಲ ಮೇಯ್ತಾ ಇದ್ದನ್ನ ತಗೊಂಡೋಗ್ಬಿಟ್ಟು RMC ಕಡೆ ಬಿಟ್ಟವ್ರೆ, ಶ್ರೀಧರ್ ಅಂತ.